ನಮಸ್ಕಾರ ನನ್ನ ಎಲ್ಲ ಧ್ಯಾನ ಬಂಧುಗಳಿಗೆ, ಆತ್ಮ ಬಂಧುಗಳಿಗೆ. ಇವತ್ತೊಂದು ಭಾವಗೀತೆ ಎಷ್ಟು ಅದ್ಭುತ ನೋಡ್ರಿ. ಏನು ಮನಸ್ಸಿಗೆ ನೋವಾದಾಗ ಯಾವ ಹಾಡು ಹಾಡಬೇಕು ಅಂತ ಕೇಳ್ತಾಗ ಏನು ಹೇಳ್ತಾನೆ, ಯಾವ ಹಾಡು ಹಾಡಬೇಕು ನೋವ ಮರೆಯಲು, ಯಾವ ದೈವ ಹರಸಬೇಕು ಜೀವನಲಿಯಲು, ಯಾವ ಹಾಡು ಹಾಡಬೇಕು ನೋವ ಮರೆಯಲು, ಯಾವ ದೈವ ಹರಸಬೇಕು ಜೀವನಲಿಯಲು. ತೋರಣ ಕಟ್ಟಿದೊಡನೆ ಯುಗಾದಿ ಬರುವುದೇ, ನೆಟ್ಟ ಗಿಡ ಬಳ್ಳಿಯೆಲ್ಲ ಹೂವ ಬಿಡುವುದೇ. ತೋರಣ ಕಟ್ಟಿದೊಡನೆ ಯುಗಾದಿ ಬರುವುದೇ, ನೆಟ್ಟ ಗಿಡ ಬಳ್ಳಿಯೆಲ್ಲ ಹೂವ ಬಿಡುವುದೇ. ಯಾವ ಹಾಡು ಹಾಡಬೇಕು ನೋವ ಮರೆಯಲು, ಯಾವ ದೈವ ಹರಸಬೇಕು ಜೀವನಲಿಯಲು. ಎಷ್ಟು ತಾಯಿಯಾಗಿ ಕಾಗೆ ಕಾವು ಕೊಟ್ಟರು, ಎಷ್ಟು ತಾಯಿಯಾಗಿ ಕಾಗೆ ಕಾವು ಕೊಟ್ಟರು, ಕೋಗಿಲೆಯ ಮನೆಯಾಯಿತೆ ಕಾಗೆ ಗೂಡಲು, ಕೋಗಿಲೆಯ ಮನೆಯಾಯಿತೆ ಕಾಗೆ ಗೂಡಲು. ಯಾವ ಹಾಡು ಹಾಡಬೇಕು ನೋವ ಮರೆಯಲು, ಯಾವ ದೈವ ಹರಸಬೇಕು ಜೀವನಲಿಯಲು. ಎಷ್ಟು ಪ್ರೇಮಿಯಾಗಿ ಒಲವ ಜ್ಯೋತಿ ತಬ್ಬಿಯೂ, ಸುಟ್ಟ ವಿರಹ ಪಡೆಯಿತೇಕೆ ಚಿಟ್ಟೆ ಹೃದಯವು. ಎಷ್ಟು ಪ್ರೇಮಿಯಾಗಿ ಒಲವ ಜ್ಯೋತಿ ತಬ್ಬಿಯೂ, ಸುಟ್ಟ ವಿರಹ ಪಡೆಯಿತೇಕೆ ಚಿಟ್ಟೆ ಹೃದಯವು. ಯಾವ ಹಾಡು ಹಾಡಬೇಕು ನೋವ ಮರೆಯಲು, ಯಾವ ದೈವ ಹರಸಬೇಕು ಜೀವನಲಿಯಲು. ಯಾವ ಹಾಡು ಹಾಡಬೇಕು ನೋವ ಮರೆಯಲು, ಯಾವ ದೈವ ಹರಸಬೇಕು ಜೀವ ನಲಿಯಲು. ನೋಡ್ರಿ, ಎಷ್ಟು ಸೂಪರಾದ ಭಾವಗೀತೆ ಹೇಳ ಹೇಗದ ನೋಡ್ರಿ. ಹಾಂ, ಅದ್ಭುತ ಅದ್ಭುತ. ಹಾಡು ಹಾಡ್ತಾ ಇದ್ದಂಗೆ ಆನಂದವೋ ಆನಂದ. Thank you, thank you. Support ಮಾಡಿರಿ. ಸುಮ್ಮನೆ ನನ್ನ ಭಾವಗೀತೆಗಳು ಈ ಥರ ಹಾಡ್ತಾ ಇರ್ತೀನಿ. ನಾನೇನು ಗಾಯಕಿ ಅಲ್ಲ, ಸುಮ್ಮನೆ ಹೌಸ್ ವೈಫು. ನನಗೆ ಸಪೋರ್ಟ್ ಮಾಡಿರಿ ಅಂತ ಕೇಳೋಕ್ಕೆ ಇಷ್ಟಪಡ್ತೀನಿ. Thank you.